Hi everyone, welcome back to our YouTube channel. ಅಡುಗೆ ಮನೇಲಿ ಬರೀ ನಾಲ್ಕೇ ಪದಾರ್ಥಗಳನ್ನ ತೊಗೊಂಡು ನಾವು ಟ್ಯಾನ್ ರಿಮೂವ್ ಮಾಡೋದು ಹೇಗೆ ಅನ್ನೋದನ್ನು ಈ ಕಂಪ್ಲೀಟ್ ಬ್ಲಾಗಲ್ಲಿ ನೋಡ್ಕೊಂಡು ಬರೋಣ. ಇಲ್ಲಿ ನಾನು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಅಕ್ಕಿ ಹಿಟ್ಟನ್ನ ತೊಗೊಳ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟಿನ ಬೆನಿಫಿಟ್ಗಳು ಏನಿದೆ ಅನ್ನೋದನ್ನು ಕಂಪ್ಲೀಟ್ ಬ್ಲಾಗಲ್ಲಿ ನಾನು ತೋರಿಸ್ಕೊಡ್ತೀನಿ. ಮತ್ತು ನಾನು ಒಂದು ಸ್ಪೂನ್ ಆಗುವಷ್ಟು ಕಾಫಿ ಪುಡಿನ ತೊಗೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವ್ರ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹೊಸ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಲೈಕು ಕಮೆಂಟ್ ಮಾಡೋದನ್ನು ಮರಿಬೇಡಿ, ಸಪೋರ್ಟ್ ಮಾಡ್ತಾರೆ. ನಾನು ಹೊಸ ಹೊಸ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಕಾಫಿ ಪುಡಿ ಹಾಕೋದ್ರಿಂದ ಮುಖದಲ್ಲಿ ಗ್ಲೋನೆಸ್ ಹೆಚ್ಚಿಸೋದಕ್ಕೆ ಇದು ಬೂಸ್ಟರಾಗಿ ಕೆಲಸ ಮಾಡುತ್ತೆ. ಮತ್ತು ಇವಾಗ ಇದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಇವಾಗ ನಾನು ಅರ್ಧದಷ್ಟು ಹಣ್ಣಾಗಿರೋ ಟೊಮೊಟೊ ನಾನು ಹಾಕ್ಕೊಳ್ತಾ ಇದ್ದೀನಿ. ಈ ಟೊಮೊಟೊ ಏನಪ್ಪ ಅಂತಂದರೆ ಸನ್ಬರ್ನ್ ಮತ್ತು ಪಿಗ್ಮೆಂಟೇಷನ್ ಕೂಡ ತುಂಬ ಬೇಗ ಕಮ್ಮಿ ಆಗ್ತಾ ಬರುತ್ತೆ. ಮತ್ತು ಇವಾಗ ಇದಿಷ್ಟನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟಲ್ಲಿ ಪ್ಯಾರಾಮೈನೋ ಬೆನ್ಸಾಯಿಕ್ ಆಸಿಡ್ ಇರೋದ್ರಿಂದ ಪಿಂಪಲ್ಸ್ದು ಬ್ಲ್ಯಾಕ್ನೆಸ್ ಹೋಗುತ್ತೆ, ಪಿಂಪಲ್ಸ್ ಕಮ್ಮಿ ಆಗುತ್ತೆ ಮತ್ತು ಮುಖದಲ್ಲಿ ಸುಕ್ಕಟ್ಟಿರೋದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಅಕ್ಕಿ ಹಿಟ್ಟನ್ನ ನಾವು ಡೈಲಿ ಯೂಸ್ ಮಾಡ್ತಾ ಬಂದರೆ ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಬರಲ್ಲ. ಮತ್ತು ಪಾರ್ಲರ್ಗೆ ಹೋಗೋಕ್ಕೆ ಟೈಮ್ ಸಾಕಾಗಲ್ಲ, ಟ್ಯಾನ್ ರಿಮೂವ್ ಮಾಡ್ಸೋದಕ್ಕಾಗಲ್ಲ ಅಂತ ಅನ್ನೋರು ಮನೆಯಲ್ಲೇ ಸಿಗುವಂಥ ನಾಲ್ಕು ಪದಾರ್ಥನ ಉಪಯೋಗಿಸ್ಕೊಂಡು ನಾವು ಟ್ಯಾನ್ ಎಷ್ಟು ಈಸಿಯಾಗಿ ರಿಮೂವ್ ಮಾಡ್ಕೊಳ್ಬೋದು. ಯಾ ಇದು ಪಾರ್ಲರ್ಗೆ ಹೋಗೋದಕ್ಕೆ ಟೈಮ್ ಸಾಕಾಗಲ್ಲ ಮತ್ತು ಹೋಗೋದಕ್ಕೆ ಆಗ್ತಾಯಿಲ್ಲ ಅಂತನ್ನೋರು ಇದನ್ನು ವಾರಕ್ಕೊಂದ್ಸಲ ಯೂಸ್ ಮಾಡೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ನಾನು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ, ಅದು ಗಟ್ಟಿ ಆಗಿತ್ತಂತ. ನೋಡಿ, ಫೇಸ್ ಪ್ಯಾಕ್ ರೆಡಿಯಾಗಿದೆ. ಇವಾಗ ನಾನು ಇದನ್ನು ಕೈಗೆ ಅಪ್ಲೈ ಮಾಡ್ಕೊಂಡು ತೋರಿಸ್ತೀನಿ. ಯಾರಿಗೆಲ್ಲ ಈ ಸಿಂಪಲ್ ಫೇಸ್ ಪ್ಯಾಕ್ ಇಷ್ಟ ಆಗುತ್ತೋ ಅವರು ಲೈಕು ಕಮೆಂಟ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ, ಹೊಸ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ನೋಡಿ ಎಷ್ಟು ನೀಟಾಗಿ ಅಪ್ಲೈ ಮಾಡ್ತಾ ಇದ್ದೀನಿ. ಇದೇ ರೀತಿ ಫೇಸ್ಗೆ ಅಪ್ಲೈ ಮಾಡಿ. ಸ್ಕಿನ್ ಕೇರ್ ಬಗ್ಗೆ ಇದು ನನ್ನ ಮೊದಲನೇ ಬ್ಲಾಗ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟ್ ಹೇಗೆ ಮಾಡ್ತೀರಾ ಅಂತ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಲೈಕು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಇವಾಗ ಇದಕ್ಕೆ ನೀಟಾಗಿ ಟೊಮೊಟೊದಲ್ಲಿ ಸ್ಕ್ರಬ್ ಮಾಡ್ತಾ ಬಂದ್ರಾಯಿತು. ಇದಕ್ಕೆ ಐದರಿಂದ ಹತ್ತು ನಿಮಿಷ ಬಿಟ್ಟು ಅದಾದಮೇಲೆ ವಾಮ್ ವಾಟರ್ ಇಲ್ಲಾಂತಂದರೆ ಕೋಲ್ಡ್ ವಾಟರಲ್ಲಿ ನಾವು ತೊಳ್ಕೊಂಡ್ರಾಯ್ತು. ನನ್ನ ಸ್ಕಿನ್ ಕೇರ್ ಬಗ್ಗೆ ಇದು ಮೊದಲನೇ ಬ್ಲಾಗ್ ಆಗಿರೋದ್ರಿಂದ ನೆಕ್ಸ್ಟ್ ನಿಮ್ಮ ಸಪೋರ್ಟ್ ಹೇಗಿದೆ ಅದ್ರ ಮೇಲೆ ನಾನು ಸ್ಕಿನ್ ಕೇರ್ ಬಗ್ಗೆ ನೆಕ್ಸ್ಟ್ ಬ್ಲಾಗ್ನ ನಾನು ಕಂಟಿನ್ಯೂ ಕಂಟಿನ್ಯೂ ಮಾಡ್ತೀನಿ. ಇದು ಟೊಮೆಟೊದಲ್ಲಿ ನಾನು ನೀಟಾಗಿ ಸ್ಕ್ರಬ್ ಮಾಡಾಗಿದೆ. ಇದರಿಂದ ಐದಿಂದ ಐದರಿಂದ ಹತ್ತು ನಿಮಿಷ ನಾವು ಇದನ್ನು ಡ್ರೈ ಆಗೋದಕ್ಕೆ ಬಿಡೋಣ. ಡ್ರೈ ಅಂತಂದರೆ ಫುಲ್ ಡ್ರೈ ಆಗೋದಕ್ಕೆ ಬಿಡಬೇಡಿ. ನಿಮಗಿದು ಬಿಗಿತಾ ಇದೆ ಅನ್ನೋ ಫೀಲ್ ಆದಾಗ ನಾವು ವಾಮ್ ವಾಟರ್ ಇಲ್ಲ ಅಂತಂದರೆ ಕೋಲ್ಡ್ ವಾಟರ್ನಲ್ಲಿ ತೊಳೆಯೋಣ. ಇವಾಗ ನಾನು ತೊಳಿತಾ ಇದ್ದೀನಿ. ನಾನು ಹತ್ತು ನಿಮಿಷ ಬಿಟ್ಟಿದ್ದೆ. ಇವಾಗ ನಾನು ನೀಟಾಗಿ ತೊಳಿತಾ ಇದ್ದೀನಿ. ನೋಡಿ, ತೊಳಿಬೇಕಾದ್ರೇ ಕೂಡ ಸ್ಕಿನ್ ಯಾವ ರೀತಿ ಗ್ಲೋ ಕಾಣಿಸ್ತಾ ಇದೆ. ನಮ್ಮ ನನ್ನ ಕೈಯಲ್ಲಾಗಿದ್ದ ಟ್ಯಾನ್ ಕೂಡ ಹೋಗಿದೆ. ಇನ್ನು ಸ್ಕಿನ್ನಲ್ಲಿ ಫೇಸ್ ಸ್ಕಿನ್ನಲ್ಲಿ ಕೂಡ ಗ್ಲೋನೆಸ್ ಕೂಡ ಹೀಗೆ ಬರುತ್ತೆ ಮತ್ತು ಟ್ಯಾನ್ ಕೂಡ ತುಂಬ ಬೇಗ ರಿಮೂವ್ ಮಾಡ್ಕೊಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಕೂಡ ಟ್ರೈ ಮಾಡಿ, ಲೈಕು ಕಮೆಂಟನ್ನು ಮರಿಬೇಡಿ. ನೋಡಿ, ಮೊದಲಿದ್ದಿದ್ದ ಸ್ಕಿನ್ಗೂ ಮತ್ತು ಇವಾಗಿರೋ ಸ್ಕಿನ್ಗೂ ಕೂಡ ನೀವು ವ್ಯತ್ಯಾಸ ನೀವೇ ನೋಡ್ತಾ ಇದ್ದೀರಾ. ನೀವು ಕೂಡ ಮನೆಯಲ್ಲೇ ಟ್ರೈ ಮಾಡಿ. ಪಾರ್ಲರ್ಗೆ ಹೋಗೋದಕ್ಕಾಗಿಲ್ಲ ಅಂತಂದರೆ ತುಂಬ ಈಸಿಯಾಗಿ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸಿಂದ ನಾವು ಮಾಡ್ಕೊಳ್ಬೋದು. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ.